ಶಾಂತಿಯಲ್ಲಿದೆ ಬಿರುಗಾಳಿಯೇ ಬೀಸಿದೆ.
ದೇವಾ ಸಿದ್ದರಾಮೇಶ, ಇದು ಯಾವ ಊರು ಯಾವ ದಾರಿ ನನಗೆ ಒಂದು ತಿಳಿಯದಂತಾಯಿತೆ. ಹೊಟ್ಟೆ ಹಸಿದು ಸಂಕಟವಾಗುತ್ತದೆ. ಯಾವುದಾದರೂ ಕೂಲಿ ನಾಲಿ ಮಾಡಿ ಹೊಟ್ಟೆ ತುಂಬಿಸಿಕೊಳ್ಳಬೇಕಂದರೆ ಈ ನನ್ನ ಕೈ ಕಾಲುಗಳನ್ನು ಮುರಿದು ಹಾಕಿದ್ದಾರೆ ಆ ನಯವಂಚಕರು. ಈ ನನ್ನ ಕಷ್ಟವನ್ನು ಇಲ್ಲಿ ಯಾರು ಮುಂದೆ ಹೇಳಿಕೊಳ್ಳಲೆ? ಹೇ ಜಗನ್ಮಾತೆ ಕರಿಯಮ್ಮ, ಪದೇ ಪದೇ ಈ ಕಷ್ಟವನ್ನು ನನಗೆ ತರುವುದಕ್ಕಿಂತ ಒಂದೇ ಸರಿ ಸಾವು ತಂದು ಬಿಡಬಾರದೆ ತಾಯಿ, ಸಾವು ತಂದು ಬಿಡಬಾರದೆ. ದೈವ ಇಲ್ಲ ಇಲ್ಲ, ನಾನು ಸಾಯಬಾರದು, ಸಾಯಬಾರದು. ನನಗೆ ನನ್ನ ಕುಟುಂಬಕ್ಕೆ ಆದ ಅನ್ಯಾಯವನ್ನು ನನ್ನ ತಮ್ಮ ಹುಲಿಯನ ಮುಂದೆ ಹೇಳಿ ತಪ್ಪು ಮಾಡಿದವರಿಗೆ ಶಿಕ್ಷೆ ಕೊಡಿಸುವುದಕ್ಕಾದರೂ ನಾನು ಬದುಕಲೇಬೇಕು. ಬದುಕಬೇಕಾದರೆ ನನಗೆ ಈಗ ಅನ್ನ ಬೇಕು. ಆ ಅನ್ನ ಪಡೆಯಬೇಕಾದರೆ ನನಗೀಗ ಹಣ ಬೇಕು. ಆ ಹಣ ಈ ಎಳವಣಿಗೆ ಯಾರು ಕೊಡುತ್ತಾರೆ ಹೇಳಿ ತಾಯಿ, ನೀನೇ ಹೇಳು. ಇದಕ್ಕೆ ಇದಕ್ಕೆ ಉಳಿದಿರೋದು ಅದು ಒಂದೇ ಒಂದು ದಾರಿ, ಭಿಕ್ಷಾ ಬೇಡಬೇಕು, ಭಿಕ್ಷಾ ಬೇಡಬೇಕು. ನಾನು ಊರಿಗೆ ಹೋಗಬೇಕಾದರೂ ಬದುಕಬೇಕು, ಬದುಕಬೇಕಾದರೆ ನನಗೆ ಅನ್ನ ಬೇಕು. ಆ ಅನ್ನ ಪಡೆಯಬೇಕಾದರೆ ಭಿಕ್ಷ ಬೇಡಲೇಬೇಕು ತಾಯಿ, ಭಿಕ್ಷ ಬೇಡಲೇಬೇಕು.
ದೈವ ಬರೆದ ಈ ಬರಹ ಎಂದಿಗೂ ತಪ್ಪಿಲ್ಲ. ದೈವ ಬರೆದ ಈ ಬರಹ ಎಂದಿಗೂ ತಪ್ಪಿಲ್ಲ. ವಿಧಿಯಾಟ ಬಲ್ಲವರ್ಯಾರು, ವಿಧಿಯಾಟ ಬಲ್ಲವರ್ಯಾರು, ವಿಧಿಯಾಟ ಬಲ್ಲವರ್ಯಾರು, ವಿಧಿಯಾಟ ಬಲ್ಲವರ್ಯಾರು. ದೈವ ಬರೆದ ಈ ಬರಹ ಎಂದಿಗೂ ತಪ್ಪಿಲ್ಲ.
ಅಯ್ಯೋ ಭಿಕ್ಷಾ
ದೈವ ಬರೆದ ಈ ಬರಹ ಎಂದಿಗೂ ತಪ್ಪಿಲ್ಲ.
ಅಯ್ಯೋ ಭಿಕ್ಷಾ ಇಡಿ. ದೇವಾ ಸಿದ್ದರಾಮೇಶ್ವರ,
ನೊಂದು ಬೆಂದು ಬಳಲುತ್ತ ಜೀವ ಭಾರವಾಗಿದೆ. ನೊಂದು ಬೆಂದು ಬಳಲುತ್ತ ಜೀವ ಭಾರವಾಗಿದೆ. ಕೊನೆಗೊಂದು ಈ ಮನೆಯಲ್ಲಿ ಶಾಂತಿಯೂ ಸಿಗಲಿಲ್ಲ. ಕೊನೆಗೊಂದು ಈ ಮನೆಯಲ್ಲಿ ಶಾಂತಿಯೂ ಸಿಗಲಿಲ್ಲ. ಮನಕ್ಕೆ ಶಾಂತಿ ಸಿಗಲಿಲ್ಲ, ಮನಕ್ಕೆ ಶಾಂತಿ ಸಿಗಲಿಲ್ಲ, ಇದು ಕಡುಬು ಬಿಡಲಿಲ್ಲ. ಎಷ್ಟು ನೊಂದುಕೊಂಡರು, ಎಷ್ಟು ನೊಂದುಕೊಂಡರು, ಎಷ್ಟು ನೊಂದುಕೊಂಡರು
ಹೇ ದೇವಾ ಸಿದ್ದರಾಮೇಶ, ಎಂತ ಪರಿಸ್ಥಿತಿ ನೀವು
ಸುಖ. ದೈವ ಬರೆದ ಈ ಬರಹ, ದೈವ ಬರೆದ ಈ ಬರಹ, ದೈವ ಬರೆದ ಈ ಬರಹ ಎಂದಿಗೂ ತಪ್ಪಿಲ್ಲ.
ಹೇ ದೇವಾ ಸಿದ್ದರಾಮೇಶ, ಹೇ ದೇವ.
ಓಂ ಪ್ರೇಮವೇನ ಹೃದಯವೇನ ಓಂಕಾರನ, ಓಂ ಸ್ಪರ್ಶವೇನ ಹರ್ಷವೇನ ಕಾರಣ. ಸೌಂದರ್ಯವೇ ಸಂಗೀತವೇ ಹೃದಯದ ಸೇತುವೇನ, ಸುಪ್ರಭಾತ ಜನುಮದಾತ ಹೃದಯ ಗಣ ಪ್ರಥಮ ಪಾದ. ಓಂ ಪ್ರೇಮವೇನ ಹೃದಯವೇನ ಓಂಕಾರನ,
ಏಕ್ ದಿನ್ ಕಾ ರಾಜಾ, ಚಾರ್ ದಿನ್ ಕಾ ಬಾಜಾ, ಏಕ್ ಮಾರ್ ದೋ ತುಕಡ. ಪ್ರಧಾನಿಗೆ ದೇಶ ಆಳುವ ಆಸೆ, ರಾಜನಿಗೆ ಅರಮನೆ ಆಳುವ ಆಸೆ, ಕಲಾವಿದನಿಗೆ ನಟನಾಗುವ ಆಸೆ. ಆದರೆ ನನಗೆ ಈ ನಾಟಕದಲ್ಲಿ ಖಳನಾಯಕನಾಗಿ ಬರುವ ಆಸೆ. ಈ ಬೆಂಕಿ ಹೆಸರು ಕೇಳಿದರೆ ತೊಟ್ಟಿಲಲ್ಲಿ ಅಳುವಿನ ಕೂಸಿನ ಸೌಂಡೇ ಸೈಲೆಂಟ್ ಆಗಿರುವಾಗ ಸ್ಟ್ರೇಟ್ ಆಗಿ ಬಂದು ನನ್ನ ಎದುರಿಗೆ ನಿಂತು ಸಿಗರೇಟ್ ಹಚ್ಚುವೆಲ್ಲ, ಯಾರು ನೀನು?
ಬಡವರಿಗೆ ಬಂದು, ರೈತರಿಗೆ ಮಗ, ರಸಿಕರಿಗೆ ಕಲಾವಿದ, ನಿಮ್ಮಂತ ರೌಡಿಗಳಿಗೆ ಗಂಡು ಮಿಂಡರ ಹುಲಿ ಹೆಬ್ಬುಲಿ.
ನಾನ್ಯಾರು ಗೊತ್ತಾ? ಚತುರ್ದಶಕ ಭುವನ ಭಯಂಕರನಾದ ಲಂಕೇಶ್ವರ ದಶಕಂಠ ರಾವಣ. ನಿಮ್ಮಂತ ಹಸಿದ ಹೆಬ್ಬರ ಜೊತೆ ಬೇಟೆ ಆಡುವ ಘಟ ಸರ್ಪ ಕಾಳಿಂಗ ಅಂದರೆ ಬೆಂಕಿ. ನಿನ್ನ ಹೆಸರು ಹೇಳಲೇ ಬಡವ.
ನನ್ನ ಹೆಸರು ಕೇಳಿದರೆ ಕಲ್ಲಲ್ಲಿ ಹೂ ಅರಳುತ್ತದೆ, ಮರಳಲ್ಲಿ ಬೆಳೆ ಬೆಳೆಯುತ್ತದೆ. ಸರ್ಪದಲ್ಲಿ ಘಟ ಸರ್ಪ, ಮೇಧಗಳಲ್ಲಿ ಅಶ್ವಮೇಧ, ಗಜಗಳಲ್ಲಿ ಐರಾವತ, ಹುಲಿಗಳಲ್ಲಿ ರಾಜ ಹುಲಿ. ನಿಮ್ಮಂತ ರೌಡಿಗಳಿಗೆ ಗಂಡು ಮಿಂಡರ ಹುಲಿ, ರೈತ ಹುಲಿ, ಆಲಿಯಾಸ್ ಹುಲಿಯ.
ಓಹೋ, ನೀನಾ ಹುಲಿಯ? ನೋಡು, ನನ್ನ ಹೆಸರು ಕೇಳಿದರೆ ಬುಲೆಟ್ ಇರುವ ಗೋಲಿ ಹಾರುತ್ತೆ, ಕೈಯಲ್ಲಿರುವ ಬ್ಲೇಡ್ ಕತ್ತೈಯುತ್ತೆ. ಹುಲಿಯ, ನೀನು ಹಳ್ಳಿಗೆ ಮಾತ್ರ ಹುಲಿಯ, ನಾನು ಆಲ್ ಸ್ಟೇಟ್ಗೆ ರೌಡಿ. ಸುಮ್ಮನೆ ನನ್ನೊಂದಿಗೆ ಸಮ್ಮತಿಸಿದರೆ ಕಳೆದುಕೊಂಡು ನಿನ್ನ ಸರ್ವಾಸ್ತಿಯು ಮರಳಿ ಸಿಗುವಂತೆ ಮಾಡುತ್ತೇನೆ. ಇಲ್ಲವಾದ್ರೆ
ತೂ ನಿನ್ನ ಜನ್ಮಕ್ಕೆ ಬೆಂಕಿ ಹಚ್ಚ. ಜನ್ಮ ಕೊಟ್ಟ ತಂದೆ, ತುತ್ತು ಕೊಟ್ಟ ತಾಯಿ, ಬದುಕು ಕೊಟ್ಟ ಭಗವಂತ, ವಿದ್ಯೆ ಕೊಟ್ಟ ಗುರು ಮರಳಿ ಕೊಡಕ್ಕಾಗತ್ರಲೇ ಲುಚ್ಚ.
ಸೆಟ್ಟು ಹೊಡೆದು ಸಡ್ಡು ಬಾರಿಸಿದರೆ ನಿನ್ನ ಕತ್ತನೆ ಕತ್ತರಿಸುತ್ತೇನೆ. ಈ ರೈತ ಸುಮ್ಮನಿದ್ದರೆ ಸ್ವರ್ಗ, ಸಿಡಿದೆದ್ದರೆ ಪ್ರಪಂಚ ಪ್ರಳಯ.
ನನಗೆ ಬೊಟ್ಟು ಮಾಡಿ ಬೆಟ್ಟು ಕಟ್ಟಿ ಸಡ್ಡು ಬಕರ. ಮಹಾಭಾರತದಲ್ಲಿ ದುರ್ಯೋಧನ ತೊಡೆ ಮುರಿದ ಹಾಗೆ ಹೊತ್ತು ನೋಡಿ ನನ್ನ ಚಣ್ಣ ಮುರಿಯಲಿಲ್ಲ. ನನ್ನ ಹೆಸರು ಸರ್ಪ, ಕೆರೆಯ ಕಾಳಿಂಗ ಸರ್ಪ, ಬೆಂಕಿನೇ ಅಲ್ಲ.
ಲೇ ಬೆಂಕಿ, ಈ ರೈತನಿಗೆ ಕೂರಿಗೆ ಹಿಡಿದು ಉತ್ತಿ ಬಿತ್ತಿ ಸಕಲ ಜೀವಿರಾಶಿಗಳಿಗೆ ಅನ್ನ ಹಾಕೋದು ಗೊತ್ತು. ಎದುರಿಗೆ ಬಿದ್ದರೆ ನಿಮ್ಮಂತ ಕಮಂಗಿಗಳ ಪ್ರಾಣ ತೆಗೆಯೋದು ಗೊತ್ತು. ನಿನ್ನಂತ ಹರಾಂಕುರ ಜೊತೆ ಮಾತನಾಡಲು ನನಗೀಗ ಸಮಯವಿಲ್ಲ. ಮುಚ್ಚಿಕೊಂಡು ಉತ್ತರೆ ಒಳ್ಳೆಯದು. ಲೇ ಬೆಂಕ್ಯ, ಇದು ಕೇವಲ ಹುಲಿ ಅಲ್ಲ ಮರಿ, ಗುಡುಗು ಹೊಡೆದ ಗಂಡು ಮಿಂಡರ ಹುಲಿ ಈ ಹುಲಿಯ. ಲೇ ಬೆಂಕ್ಯ, ನೀನು ಗಾಳಿ ಆದ್ರೆ ನಾನು ಬಿರುಗಾಳಿ, ನೀನು ಬಿರುಗಾಳಿ ಆದ್ರೆ ನಾನು ಸುಂಟರ ಗಾಳಿ, ನೀನು ಸುಂಟರ ಗಾಳಿ ಆದ್ರೆ ನಾನು ಸುನಾಮಿ. ಬರ್ತೀನಿ ಮಗನೇ, ಬಂದೇ ಬರ್ತೀನಿ. ಜೋಕೆ.
ಹೋಗು ಹುಲಿಯ ಹೋಗು, ಬಹುದೂರ ಹೋಗು. ನಿನ್ನ ಶರವೇಗದ ಆರ್ಭಟವನ್ನು ಹೇಗೆ ತಡೆಯಬೇಕೆಂಬುದು ನನಗೆ ತುಂಬಾ ಚೆನ್ನಾಗಿ ಗೊತ್ತು. ಆದಷ್ಟು ಬೇಗನೆ ಆ ವಜ್ರಕಾಂತನ ಆಸ್ತಿಯನ್ನು ಕಬಳಿಸಿಕೊಂಡು ಅವನ ತಂಗಿಯನ್ನು ಒಂದು ಸಾರಿ ಕೊಕ್ಕಿ ಎದುರಾದವರೆದ ಬಗೆದು ವಿದೇಶಕ್ಕೆ ಹಾರುವುದೇ ಈ ಛಲದಂಕ ಮಲ್ಲನ ಚಮತ್ಕಾರದ ಪ್ಲಾನ್. ಬೆಳೆಯಲು ಅಮ್ಮ ಬೇಕು, ವಿದ್ಯೆ ಕಲಿಯಲು ಗುರುಗಳು ಬೇಕು, ಮನೆ ಬೆಳಗಲು ಹೆಣ್ಣು ಬೇಕು. ಜೀವನದಲ್ಲಿ ಮುಂದೆ ಬರೋಕೆ ನಮ್ಮಂತ ಕ್ರೂರ ನಾಯಕರು ಬೇಕೇ ಬೇಕು.
ಓಹೋ, ಆ ವಜ್ರಕಾಂತನ ಕೈ ಜೋಡಿಸಿ ಕ್ರಿಮಿನಲ್ ಎಂದು ಮೆರೆಯುತ್ತಿರುವ ಲೇ ಬೆಂಕಿ, ಲೇ ವಜ್ರಕಾಂತ, ನೀನು ಎಷ್ಟೇ ಕಳ್ಳ ಮಾರ್ಗದಲ್ಲಿ ಹೋಗು, ನಿನ್ನ ದೌರ್ಜನ್ಯ ದರ್ಪಕ್ಕೆ ಲಘು ಲಗಮ ಹಾಕಿ ತಕ್ಕ ಶಿಕ್ಷೆ ಕೊಡಿಸದೆ ಹೋದ್ರೆ I am not police inspector ವರದನಾಯಕನೇ ಅಲ್ಲ. ಲೇ ಬೆಂಕಿ, ನೀನು ಬೇರೆ ಸ್ಟೇಟ್ ನಲ್ಲಿ ಮೆರೆದಿರಿ ಅಂತ ಹೇಳಿ ಈ ಕರ್ನಾಟಕದಲ್ಲಿ ಏನಾದ್ರೂ ನಿನ್ನ ಪವರ್ ತೋರಿಸಿದ್ರೆ ಮಗನೇ, ಈ ಕರ್ನಾಟಕ ಪೊಲೀಸ್ ಹಾಕಿರುವ ಕ್ಯಾಪ್, ಭುಜದ ಮೇಲೆ ಹಾಕಿರುವ ಸ್ಟಾರ್ ಹಾಗೂ ಸೊಂಟದ ಮೇಲೆ ಹಾಕಿರುವ ಬೆಲ್ಟ್ ನಿಮ್ಮಂತ ಅಂಡರ್ವರ್ಲ್ಡ್ ಡಾನ್ಗಳ ಎಡಮುರಿ ಕಟ್ಟಿ ತಕ್ಕ ಶಿಕ್ಷೆ ಕೊಡಿಸುವುದೇ ಈ ವರದನಾಯಕನ ಪೊಲೀಸನ ಮುಖ್ಯ ಗುರಿ. ಒಬ್ಬ ಪೊಲೀಸ್ ಇನ್ಸ್ಪೆಕ್ಟರ್ ಟ್ರಾನ್ಸ್ಫರ್ ಆಗು ಆಗಿ ಹೋಗಿದ್ರೆ ಇನ್ನೊಂದು ಪೊಲೀಸ್ ಸ್ಟೇಷನ್ಗೆ ಹೊರತು ಪೋಸ್ಟ್ ಆಫೀಸ್ಗೆಲ್ಲ. ವರದ ವರದ ನಾಯಕ ಬರ್ತೀನಿ.